ನಮಗ ಗುರುವಿನ ಪಾಲು ಬಿಟ್ಟಾರ ತಮ್ಮ, ದೇವರ ಪಾಲು ಅವ್ರು ಹಿಡ್ದಾರ.
ಹೌದು.
ಗುರುವನ್ನ ಹ್ಯಾಂಗ ಹೆಚ್ಚ ಅಂತ ಕೇಳಿದ್ರ,
ಹೆಂಗ್ರಿಪ್ಪ?
ಮನೆಯ ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲ ಗುರು, ಗುರುವಿನಿಂದ ಪಾಠ ಕಲಿತ ಜನರು ಧನ್ಯರು ಅಂತ ಹೇಳ್ತಾರ ಮಹಾತ್ಮರು.
ಆಹಾ. ಹೌದು. ಹೌದು ಹೌದು ಹೌದು.
ಗುರು ಹ್ಯಾಂಗಪ್ಪ ಅಂತ ಕೇಳಿದ್ರ,
ಹೆಂಗ್ರಿಪ್ಪ?
ಪರಮಾತ್ಮ ದೇವರ ಅದನ್ನ ಅಣುರೇಣು ತನು ಕಾಷ್ಟದೊಳಗೆ ಭಗವಂತ ತುಂಬ್ಯಾನ ಅಂತ ಹೇಳ್ತಾರ.
ಹೌದು ಹೌದು.
ಎಲ್ಲದರಲ್ಲಿ ಪರಮಾತ್ಮ ಅದನ್ನ ಇಲ್ಲತ್ತಲ್ಲ.
ಹಾ. ಹೌದು.
ಆ ವಸ್ತುವನ್ನು ಯಾವ್ಯಾವ ಹೆಂಗೆ ಉಪಯೋಗ ಮಾಡಿ ಕೊಡ್ಬೇಕಂತದ್ದು ಗುರು ಬೇಕೇ ಬೇಕು ಹೇಳಕ್ಕ.
ಹೌದು.
ಆ ಗುರು ಇಲ್ಲದೆ ಕೆಲಸ ಮಾಡಕ್ಕಾಗಲ್ಲ.
ಹೌದು.
ಗುರು ಅಂತಕ್ಕಂಥ ಎಂತವಪ್ಪ ಅಂತ ಕೇಳಿದ್ರ, ಆ ಪರಮಾತ್ಮ ಎಲ್ಲ ವಸ್ತುವನ್ನು ಕೊಟ್ಟಿದ್ದು ಅದನ್ನ ಹೆಂಗೆ ಉಪಯೋಗ ಮಾಡಬೇಕು ಅಂತಕ್ಕಂಥದ್ದು ತಿಳಿಸ್ಕೊಡವನ್ನೇ ಗುರು.
ಅಂತವ್ರಿಪ್ಪ. ಹೌದು. ಹೌದು.
ಹೆಂಗಪ್ಪ ಇಸ್ಲಾಂ ಧರ್ಮದೊಳಗೆ ಒಬ್ಬ ಹುಟ್ಟಿ ಗುರು ಹೆಂಗಾಗಿ ಹೋದ ಅಂತ ಕೇಳಿದ್ರ,
ಹೆಂಗ್ರಿಪ್ಪ?
ತಾಯಿ ಹಜ್ಜುಮ್ಮ ತಂದೆ ಇಮಾಮ್ ಸಾಹೇಬ.
ಹೌದು.
ತಾಯಿ ಹಜ್ಜುಮ್ಮ ತಂದೆ ಇಮಾಮ್ ಸಾಹೇಬ ಹೊಟ್ಟೆ ಮಕ್ಕಳಾಗಿದ್ದಿಲ್ಲ ಅವ್ರಿಗೆ ತಮ್ಮ.
ಹೌದು ಹೌದಾ. ಏನ್ ಮಾಡ್ತಾರ?
ಹೊಟ್ಟೆ ಮಕ್ಕಳ ಟೈಮ್ದಾಗ ಹನ್ನೆರಡು ದೇವರಿಗೆ ಹರಕೆ ಹೊರ್ತಿದ್ಲು ಹಜ್ಜುಮ್ಮ ತಾಯಿ.
ಹಾ.
ಇಮಾಮ್ ಸಾಹೇಬ ಹಜ್ಜುಮ್ಮ ತಾಯಿ ಇಬ್ರು ಕೂಡ್ಕೊಂಡು ಹನ್ನೆರಡು ದೇವರಿಗೆ ಹರಕೆ ಹೊತ್ತರು ಮಗ ಹುಟ್ಟಲಿಲ್ಲ.
ಹೌದು. ಹೌದು.
ಮುಂದೆ ಏನೈತೆ ತಿಳ್ಕೊಂಡ್ಕೆಂದ್ರೆ ಹಜ್ಜುಮ್ಮ ಸಾಹೇಬ ಹಜ್ಜುಮ್ಮ ಇಮಾಮ್ ಸಾಹೇಬ ಗಳಕ್ ಹೋಗಿದ್ದ ಗುಡದಾಗ ವಾರಿ ಮೇಲೆ ತಮ್ಮ.
ಹಾ. ಹೌದು.
ವಾರಿ ಮೇಲೆ ಗಳಕ್ ಹೋಗ ಮುಂದ ಹಜ್ಜುಮ್ಮ ತಾಯಿ ಬುತ್ತಿ ತಗೊಂಡು ಹೋಗ್ತಿದ್ಲು. ಎಲ್ಲಿಗೆ?
ಹೊಲಕ್ಕ.
ಇಮಾಮ್ ಸಾಹೇಬಿಗೆ ಬುತ್ತಿ ತಗೊಂಡು ಹೋಗ್ತಿದ್ಲು.
ಹೌದು.
ಆ ಗುಡ್ಡದ ವಾರಿಗೆ ಒಂದು ಗವಿ ಇತ್ತು. ಗವಿ ಒಳಗ ಒಬ್ಬ ಒಬ್ಬ ಗುರು ಇದ್ದ ಅಲ್ಲಿ.
ಹೌದು.
ಆ ಗವಿ ಒಳಗ ಗುರುವಿದ್ದ. ವಾರಕ್ಕೆ ಒಂದೇ ದಿನ ಊಟ ಮಾಡ್ತಿದ್ದ ತಮ್ಮ.
ಹೌದು ಹೌದಾ.
ವಾರಕ್ಕೆ ಒಂದೇ ದಿನ ಊಟ ಮಾಡ್ತಿದ್ದ. ಬಹಳ ತಪಸ್ವಿ ಇದ್ದವ.
ಹೌದು.
ವಾರಕ್ಕೆ ಒಂದೇ ದಿನ ಊಟ ಮಾಡ್ತಿದ್ದ.
ಹಾ ಹಾ.
ಅವಾಗ ಹಜ್ಜುಮ್ಮ ತಾಯಿ ಗಂಡಗಾಗಿ ಬುತ್ತಿ ತಗೊಂಡು ಹೋಗ್ತಿದ್ಲು.
ಹೌದು.
ವಾರಕ್ಕೆ ಒಂದಿನ ಎದ್ದು ನಿಂತು ಆ ಗವಿ ಮುಂದೆ ನಿಂತು ನೋಡಿದ್ರೆ ಯಾರು ಹೆಣ್ಣು ಮಕ್ಕಳು ಬುತ್ತಿ ತಗೊಂಡು ಹೋಗ್ತಿದ್ರಪ್ಪ ಅಂತಂದ್ರ ಅವ್ರ ದಾರಿ ಕೈ ಕೈ ಮಾಡಿ ಕರೆದು ಎರಡು ರೊಟ್ಟಿಯನ್ನು ಇಸ್ಕೊಂಡು ಊಟ ಮಾಡುವಂತ ಪದ್ಧತಿ ಆ ಗುರುವಿನಲ್ಲಿ ಇತ್ತು.
ಹಾ ಹಾ. ಹಾ. ಹೌದು.
ಆ ಗುರುವಿನಲ್ಲಿ ಇದ್ದ ಟೈಮ್ಕ ಹಜ್ಜುಮ್ಮ ತಾಯಿ ಹೊಂಟಿದ್ಲು. ಕಾದರ್ಲಿಂಗ ಗುರುಗಳು ಒಂದು ಕಟ್ಟಿ ಮೇಲೆ ನಿಂತು ಕೈ ಮಾಡಿ ಕರಿತಾನ ಹದ್ದು ಮಗ, ತಾಯಿ ನನಗೆ ಬಹಳ ಹೊಟ್ಟೆ ಹಸ್ತದ, ಒಂದ್ ಎರಡು ರೊಟ್ಟಿ ಕೊಡವ ಅಂತ ಹೇಳಿ ಕೇಳಿದಾಗ ಅವಾಗ ಹಜ್ಜುಮ್ಮ ತಾಯಿ ಕಾದರ್ಲಿಂಗ ಗುರುಗಳು ಬಹಳ ಹಸ್ತಂಗ ಕಾಂತಾರ ಅಂತ ಹೇಳಿ ತಿಳ್ಕೊಂಡು ಒಂದು ನಾಲ್ಕು ರೊಟ್ಟಿ ತತ್ರಾಣಿ ತುಂಬ ನೀರು ತಗೊಂಡ ಆ ಗವಿಗೆ ಹೋದ್ಲು.
ಏನತ್ತ? ಹೌದು. ಹೌದು ಹೌದು. ಹೌದು. ಹೌದು.
ಆ ಗವಿಗೆ ಹೋಗಿ ಕಾದರ್ಲಿಂಗ ಗುರುಗಳಿಗೆ ನಾಲ್ಕು ರೊಟ್ಟಿ ಕೊಟ್ಟು ತತ್ರಾಣಿ ನೀರು ಹಾಕ ಮುಂದೆ ನಾಲ್ಕು ರೊಟ್ಟಿ ಊಟ ಮಾಡಿ ಬಗ್ಸಿ ವಜ್ಜಿ ನೀರು ಕುಡಿಯ ಮುಂದೆ ಆ ಹಜ್ಜುಮ್ಮ ತಾಯಿಯ ಕಣ್ಣಾನ ನೀರು ತಟ ತಟ ಹರಿದು ಆ ಕಾದರ್ಲಿಂಗನವ್ರ ಬಗ್ಸಿ ಒಳಗೆ ಬೀಳಕತ್ತು ತಮ್ಮ.
ಹೌದಾ. ಹೌದು. ಹಾ. ಹೌದು. ಹೌದು.
ಅವಾಗ ಕಾದರ್ಲಿಂಗ ಗುರುಗಳು ಹೇಳ್ತಾರ, ಏನ್ ಹೇಳ್ತಾರಪ್ಪ ಅಂತಂದ್ರ, ಯಾಕವ ತಾಯಿ ನಿನ್ನ ಗಂಡಗೆ ಒಯ್ತ ಒಯ್ತಿರ್ತಕ್ಕಂಥ ರೊಟ್ಟಿ ನಾ ಉಂಡಿನೇನು ಸಲುವಾಗಿ ನಿನಗ ದುಃಖ ಆಗ್ಯದೇನೋ ಅಂತ ಕೇಳ್ತಾರ ಅವ್ರು.
ಹೌದು. ಏನ್ರಿಪ್ಪ? ಹೌದು. ಹೌದು.
ಇಲ್ಲಪ್ಪ, ನನಗೆ ಹೊಟ್ಟೆ ದುಃಖ ಆಗಿಲ್ಲ, ಯಾರೂ ನನ್ನ ಜೀವನದೊಳಗೆ ನನಗೆ ತಾಯಿ ಅಂತ ಕರೆದಿದ್ದಿಲ್ಲ, ನನಗೆ ಮಕ್ಕಳಾಗುವಂತ ಭಾಗ್ಯನೇ ನನಗಿಲ್ಲ, ಯಾವಾಗ ನೀ ತಾಯಿ ಅಂತೇಳಿ ಕರೆದಿಲ್ಲ ನನ್ನಂತ ಬಂಜಿಗೆ ನೀನು, ಅದಕ್ಕಾಗಿ ದುಃಖ ಆಯ್ತು ಅಂದಾಗ ಕಾದರ್ಲಿಂಗ ಗುರುಗಳು ಒಂದು ಮಾತು ಹೇಳ್ತಾರ, ತಾಯಿ ನೀವು ವರ್ಷ ತುಂಬರ್ದಾಗ ಗಂಡಸ ಮಗನ ಹಡಿತಿದಿ, ಆ ಗಂಡಸ ಮಗ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನ ನಿನಗಂತ ಹೇಳಿ ಆ ಕಾದರ್ಲಿಂಗ ಗುರುಗಳ ಆಶೀರ್ವಾದ ಮಾಡಿದಾಗ ಹಜ್ಜುಮ ತಾಯಿ ಸಂತೋಷದಿಂದ ಖಾಲಿ ಬುತ್ತಿ ಪರ್ ತಗೊಂಡು ಗಂಡನ ಬಳಿ ಹೋದ ತಮ್ಮ.
ಹೌದು. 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 ಏನತ್ತ? ಹೌದು. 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 ಹೌದಾ? ಹೌದು.
ಅವಾಗ ಗಂಡನ ಬಳಿ ಹೋದ ಕಾಲಕ್ಕ ಆ ಇಮಾಮ ಸಾಹಿಬಿಗೆ ಹೊಟ್ಟಿ ಬಹಳ ಹಸ್ತಿತ್ತು,
ಹೌದು. ಯಾಕೋಯಪ್ಪ ಇಲ್ಲೇ ಇಟ್ಕಾಡ್ತಿ ಮನ್ಯಾಗ ನಮ್ಮ ಆಯಿಗೆ ಇಟ್ಕಾಡಿ.
ಹೊಟ್ಟೆ ಬಹಳ ಹಸ್ತಿತ್ತು. ಅವಾಗ ಕೇಳ್ತಾನ ಹೆಡ್ತಿಗೆ, ಏನೇ ಹಜ್ಜುಮ ನೀವು ಊಟ ತರ್ಲಿಲ್ಲ ಏನ್ ನನಗಾಗಿ ಹಸ್ತಿತ್ತು ಹೊಟ್ಟೆ ಅಂದಾಗ, ಇಲ್ಲ ದಾರಿ ಒಳಗೆ ಕಾದರ್ಲಿಂಗ ಗುರುಗಳಿಗೆ ಬಹಳ ಹೊಟ್ಟೆ ಹಸ್ತಿತ್ತು, ಅವ್ರಿಗೆ ಊಟ ಕೊಟ್ಟು ಬಂದೀನ್ರಿ ಅನ್ಲು.
ಓ. ಹೌದು. ಹಾ ಹಾ. ಹೌದು. ಹೌದು.
ಬಹಳ ಪುಣ್ಯವಂತಿನಿ ಅಂತ ಮಹಾತ್ಮರಿಗೆ ನೀವು ಊಟ ಮಾಡಿಸಿ ಬಂದಿ ಅಂದಾಗ ಬಹಳ ದೊಡ್ಡ ಪುಣ್ಯವಂತಿ ಇದ್ರಿ ಇರೋಲ್ಯಾಕಂದಾಗ ಹಜ್ಜುಮ ತಾಯಿ ಒಂದು ಮಾತು ಹೇಳ್ತಾಳ ತಮ್ಮ.
ಹೌದು. ಹೌದು ಹೌದು. ಏನತ್ತ?
ಏನ್ ಹೇಳ್ತಾಳಂದ್ರ, ನನಗ ಹಂಗೆ ಅಲ್ರಿ, ನನಗ ಕಾದರ್ಲಿಂಗ ಗುರುಗಳ ಆಶೀರ್ವಾದ ಮಾಡಿರತ್ತ ಹೇಳ್ತಾಳ ನಾವು.
ಹಾ. ಹೌದು.
ಏನ ಏನತ್ತ ಆಶೀರ್ವಾದ ಮಾಡ್ಯಾಳ ಅಂದ್ರ, ವರ್ಷ ತೊಂಬರ್ದಾಗ ಗಂಡಸ ಮಗನ ಹಡಿತೈತೆ ಆಶೀರ್ವಾದ ಮಾಡ್ಯಾರಿ ನನಗ ಅಂದಾಗ ಬಹಳ ಸಂತೋಷ ಆಯ್ತು.
ಏನತ್ತ? ಹಾ ಹಾ. ಹೌದು.
ನಿನಗರೆ ನೆರಮನಿ ಹೊರಮನಿಯವ್ರು ಎಲ್ಲಾರು ಕೂಡಿ ಬಂಜಿ ಪಟ್ಟ ಕಟ್ಟಿದ್ರು.
ಹೌದು.
ಯಾವಾಗ ಅಂತ ಗುರುನಾಥನ ಆಶೀರ್ವಾದ ನಿನಗಾಗ್ಯದಂದ್ರ ಬಹಳ ಸಂತೋಷದ ಮಾತು ಅಂದಾಗ ಮುಂದ ಹೆಣ್ಣು ಮಗಳು ಒಂಬತ್ತು ತಿಂಗಳ ಒಂಬತ್ತು ದಿವಸಗಳ ಮುಂದೆ ಎಂತ ಮಗನಿಗೆ ಜನ್ಮ ಕೊಡ್ತಾಳತ್ತಂದ್ರೆ, ಎಂತ ಮಗ ಮುಂದ ಹಜ್ಜುಮನ ಹೊಟ್ಟೆ ಹುಟ್ಟಿ ಬಂದ ಅಂತಂದ್ರ ತಮ್ಮ, ಜಗ ಬೆಳಗುವಂತ ಮಗ ಯಾರು ಅಂತ ಕೇಳಿದ್ರ ಅವನೇ ಶಿಶುನಾಳ ಶರೀಫ ಸಾಹೇಬ ಹುಟ್ಟಿ ಬಂದು ಈ ಜಗ ಕಲ್ಯಾಣ ಮಾಡಿ ತತ್ವದ ಪದ ಹಾಡಿ ಉಪದೇಶ ಮಾಡುವ ಇದ್ರಿ ಅದರ ಆಶೀರ್ವಾದ ಅಂತ ಕೇಳಿದ್ರ ಇದು ಕಾದರ್ಲಿಂಗ ಗುರುಗಳು ಮಾಡಿರ್ತಕ್ಕಂಥ ಆಶೀರ್ವಾದ ತಮ್ಮ.
ಹೌದು. ಹೌದು ಹೌದು. ಎಂತ ಮಗರಿಪ್ಪ? ಹಾ ಹಾ ಹಾ. ಯಾರು? ಹೌದಾ? ಹಾಡಿ ಹಾ. ಹೌದು, ಇರ್ಲಿ.
ಒಳಗೊಮ್ಮೆ ದೇವರಿಗೆ ಹೊಟ್ಟೆ ಆಗ್ಲಾರಂತ ಕೆಲಸಗಳನ್ನ ಆ ಗುರುನಾಥನ ಕಡೆಯಿಂದ ಅಂತಿಂತ ಕೆಲಸಗಳನ್ನ ಆಗಿ ಹೋಗ್ತಾವು.
ನನ್ನ ಹೌದು. ಹೌದು.
ಹಿಂಗ ಗುರುನಾಥ ಹೆಂಗ ಪೌಡ ಮಾಡ್ಯಾನಂತಕ್ಕಂಥದ್ದು ಸಂದ ಸಂದಿಗೆ ಮಾತಾಡ್ಕೊತ ಹೋಗೋದದ.
ಹೌದು.
ಇನ್ನೊಂದು ಮಾತು ಹೆಂಗಂತ ಕೇಳಿದ್ರೆ ನಮ್ಮ ಸರ್ಜೋಡಿ ಕಲಾವಿದರಿಗೆ, ಒಟ್ಟ ಬರ ಮಂಡ ಯಾವಾರ ಬೆಕ್ಕದಲ್ಲಿ ಹೋಗಿ ನೋಡ್ರಿ ನೀವು.
ಏನ್ರಿಪ್ಪ? ಯಾರ್ದು?
ಇವನ್ ನಮ್ಮ ಸರ್ಜೋಡಿ ಹಾಡಕ್ ಬಂದನಲ್ಲ, ಬರ ಮಂಡ ಯಾವಾರ ಮಾಡೋ ಮಾರ್ಗ ಅದನ್ನ ಯಾಕೆ ಹಾಡಿದ್ರಿ, ಇದನ್ನ ಯಾಕೆ ಹಾಡಿದ್ರಿ ಅಂದ್ರೆ ನೀನು ಕೇಳಿ ಹಾಡ್ಬೇಕೇನವ?
ಹಾ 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 ಹಾ. ಹೌದು. ಹಾ ಹಾ ಹಾ. ಇರ್ಲಿ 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 ಇರ್ಲಿ.
ಹಾ, ಇದನ್ನ ಯಾಕೆ ಹಾಡ್ದ ನಾವು, ನೀ ಯಾರ ಹತ್ತ ನಮಗ?
ಹಾ ಹಾ.
ಮತ್ತ ನೀನು ಮತ್ತೆ ನಿನಗೂ ಬೆಳಗಿನ ಮಾರ್ಗ ಬರಲ್ಲ ಏನ್ ನಿನಗ?
ಹೌದು ಹೌದು.
ನಾ ಕೇಳ್ತೀನಿ ನಿನಗ, ನಮ್ಮ ಬಗ್ಗೆ ಏನು ಗೊರ್ತದ ನಿನಗ?
ಹೌದು ಹೌದಾ?
ಸುರುವಿನ ಸಂತಿಗೆ ಬಂದೆವು, ತಿಳಿದಿದ್ದು ಮಾರ್ಗ ನಾವು ಹಾಡದೆವು, ಅದನ್ನ ಯಾಕೆ ಹಾಡಿದ್ರಿ?
ಹಾ ಹಾ. ಇದನ್ನೇ ಕಾಡಿದ್ರಿ ನೋಡು.
ಅದು ನಿಮಗ್ ಬರ್ತದೇನಿಲ್ಲ.
ನಿಂದು ನೀ ಏನ್ ಹಾಡಕತ್ತಿ ನೋಡ್ಕೋ ಪುಣ್ಯಾತ್ಮನೆ, ಎರಡು ಮೂರು ಸಣ್ಣ ಬರ್ತಾವು.
ಹೌದು ಹೌದು ಹೌದು.
ನೀ ಮುಂದೆ ಮುಂದೆ ಯಾವ ಮಾರ್ಗ ಹಾಡ್ಕೊತ ಬರ್ತೀವಿ ಏನೋ ನಮಗಂತೂ ಗೊತ್ತಿಲ್ಲ.
ಗೊತ್ತಿಲ್ಲ.
ತನ್ನ ಏನೋ ಹತ್ತಾರಲ್ಲ, ತನ್ನ ಆಗಲ್ಲ ಇದು ಬಿದ್ದಿತ್ತಪ್ಪ ತನ್ನ ಮಂದಿ ಆಗಲ್ಲ ಇದು ತೆಗಿಯವ.
ಏನು?
ಹಂಗ ಮಾಡ್ಲಕ್ ಹೋಗೋಣ. ನೀನು ಯಾವ ಬೇಕಾದ ಮಾರ್ಗ ಹಾಡು, ಬರೀ ಏನಿಲ್ಲ, ಒಂದು ಉತ್ತರ ಅಲ್ಲ, ಒಂದು ಪ್ರಶ್ನೆ ಅಲ್ಲ, ಮತ್ತೊಂದಲ್ಲ, ಮಗದೊಂದಲ್ಲ.
ಹಾ ಹೌದು ಹೌದು.
ಬಹಳ ಸಲ ನಮ್ ಕೂಡ ಕೂಡ್ಯಾನ ಆ ಮಾರ್ಗ ಕಾಡ್ದಿ, ಅದನ್ಯಾಕಂದಿ ಇದನ್ಯಾಕಂದಿ.
ಹಂಗ್ಯಾಕೆ ಅಲ್ಲಿ ಹಂಗ್ಯಾಕೆ ಇಲ್ಯಾಕೆ ಹಿಂಗ?
ಒಂದು ಜ್ಞಾನದ ಮಾತಲ್ಲ, ಮತ್ತೊಂದಲ್ಲ, ಏನು ಇಲ್ಲಿ.
ಹೌದು ಹೌದು ಹೌದು.
ಅದಕ್ಕ ಬಹಳ ಮಾತಾಡಲಾರ್ದೆ ತಮ್ಮ ಮುಂದಿನ ಸಂಧಿಗೆ ಏನನ್ನ ಅಗ್ಗಿ ಪುಟು ಮಾಡ್ತಾನೋ ಏನೇನೋ ಮಾತಾಡ್ತಾನೋ.
ಹಾ ಹಾ.
ಅವ ಹಾಡಾಗ ನೀ ನೋಡಿ ಏನು ಬಸ್ಸು ಜರ ಅವನ
ಹೌದೌದು. ಹೆಂಗ ಮಾಡ್ತಾರ್ರಿ?
ಹಾಡಾಗ ಹತ್ತಾರ ಕಾಣ್ತದ, ಸುಮ್ಮನೆ ನಿಂತ ನಕ್ಕವ್ರಂಗ ಕಾಣ್ತತಿ.
ಹೆಂಗ್ರಿ?
ಅಲ್ಲ ನನಗೆ ಹಂಗ ಕಾಣಕತ್ತೈತಿ ಯಾಕ್ರಿ?
ಏ ಇರ್ಲ್ರಿ, ಅನ್ಬೇಡ್ರಿ, ಅಸಹ್ಯ ಮಾಡಬೇಡ್ರಿ.
ಎಲ್ಲ ಕಂಡಿದ ನಾ ಹೇಳ್ದೆ ತಮ್ಮ, ಸುಳ್ಳು ನಾ ಮಾತಾಡಲ್ಲ.
ಹೆಂಗ್ರಿ? ಹೆಂಗ?
ಹಾಡ್ಲಕತ್ನಂದ್ರ ಹತ್ತವ್ರಂಗ ಕಾಣ್ತಾನ.
ಏ ಅನ್ಬೇಡ್ರಿ, ದೊಡ್ಡ ಗೌಡ್ರ ಅದಾರ ಅವ್ರಿಗೆ.
ಏ ಮರ ನಾ ಸುಳ್ಳು ಹೇಳಿ ಕಂಡಿದ್ ಹೇಳ್ದೆನ.
ಏ ಅನ್ಬೇಡ್ರಿ, ಹಂಗ್ಯಾಕ ಅನ್ಬೇಡ್ರಿ.
ಹ್ಞೂ ನಾ ಸುಳ್ಳು ಅವಾಗ ಟಿಂಗಲ್ ಮಾಡಿ ಮಾತಾಡಕತ್ತಿಲ್ಲ.
ಹೌದು.
ಹಾಡ ಮುಂದೆ ಹತ್ತವ್ರಂಗ ಕಾಣ್ತಾನ, ಸುಮ್ಮನೆ ಎಲ್ಲ ಕಡೆ ಹಿಂಗ ಮಂದಿ ನೋಡಕತ್ತ ನಕ್ಕವ್ರಂಗ ಕಾಣ್ತಾನ.
ಹಾ ಹಾ. ಅಬ್ಬಾ ಹ್ಞೂ ಇರ್ಲಿ ಇರ್ಲಿ.
ಹಿಂಗೆಲ್ಲ ಅವನ ಬಲಿ. ಯಾಕತ್ ಕೇಳಿದ್ರ ಮುಂದಿನ ಸಂಧಿಗೆ ಏನು ಮಾತಾಡ್ತಾನ ಏನಿಲ್ಲ, ಹೆಂಗ ಗುರುನಾಥನ ಬೆಳೆಸ್ತಾನ.
ಯಾಕೆ? ಹೌದು ಹೌದು.
ಅದಕ್ಕ ಹುಬ್ಬಳ್ಳಿ ಸಿದ್ದಾರೂಢರು ಎಂತ ಪವಾಡಗಳನ್ನು ಮಾಡಿದ್ರು ತಮ್ಮ, ಎಂತ ಪವಾಡಗಳನ್ನು ಮಾಡಿದ್ರು ತಂದ್ರ ಮುಂದಿನ ಸಂಧಿಗೆ ಮಾತಾಡೋಣ.
ಎಂತ ಪವಾಡ ಮಾಡಿದ್ರು? ಇರ್ಲಿ, ಮುಂದಿನ ಸಂಧಿ ಹೇಳಕ್.
ನಮ್ಮ ಬಸ್ಸು ಬಹಳ ಮಾತಾಡಬೇಡ.
ಹೌದು, ಟೈಮ್ ಆಗಿ.
ಸರಿಜೋಡಿ ಕಲಾವಂತರಿಗೆ ಪಾಳೆ ಕೊಡು ಕೂತವ್ರು ಯಾರ್ಯಾರ ಬ್ಯಾಡ ಅಂದ್ರಪ್ಪ ಅಂತಂದ್ರ ಬ್ಯಾಡ.
ಹಾ ಹಾ.
ಅಲ್ಲಿ ಇಲ್ಲಿ ಹೆಂಗ ನಡೀತದ ನೋಡು, ಆ ತರ ನಾವು ಹೋಗ್ಬೇಕಾಗ್ತದ.
ಮುಂದೆ ನೋಡಿ.
ಒತ್ತು ಕೊಟ್ಟು ನಾವು ಮಾತಾಡಕತ್ತಪ್ಪ ಅಂತಂದ್ರ ಮಂದಿಗೆ ಬೇಸರ ಆಕೈತಿ.
ಇರ್ಲಿ.
ಸಿದ್ಧರ ಮಾರ್ಗ ಮುಂದೆ ಹೆಂಗ ಹಾಡ್ತಾನೆ ಸಿದ್ಧ.
ಹೌದು.
ನಾ ನೀ ಬರೋಣ, ನೀನು ಬೆಡಗದ ಮಾರ್ಗನೇ ಹಾಡಬೇಕಾಗಿತ್ತು, ನಿನಗೂ ಬರಲ್ಲ ಅದು.
ಹಾ ಹಾ, ಅವ್ರೇನ್ ಆಡಿದ್ರು? ಹೌದು.
ಅದಕ್ಕಾಗಿ ನಮಗ್ ನೀ ಇದು ಅಲ್ಲಕತ್ತೀರಿ.
ಹಾ ಹಾ.
ಇರ್ಲಿ, ನಾಲ್ಕು ನೋಡಿ ಚಾಲನ್ ಹಾಡಿ ಮತ್ತೆ ನಮ್ಮ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೋಗ್ಲಿ.
ಹಾಡಿ. ಹೌದು
ಮುಂದೆ ಹೆಂಗ ಮಾತಾಡ್ತಾನೆ ಏನು ಮಾತಾಡ್ತಾನೆ ಬಂದಂಗ ಹೋಗೋಣ ತಿಳ್ ತಿಳ್ಕೊಂಡು ನಾಲ್ಕು ನೋಡಿ ಚಾಲನ್ ಹಾಡ್ತಾನೆ.
ಹೌದು.